ಈ ತಿಂಗಳು ಮೂವತ್ತನೇ ತಾರೀಕು ಗುರುವಾರ ನಡೀತಾ ಇರುವಂತಹ ರಾಜ್ಯ ಮಟ್ಟದ ಪ್ರತಿಭಟನೆ ಹಾಸನದಲ್ಲಿ ನಡೀತಾ ಇದೆ. ನಿಮಗೆಲ್ಲರಿಗೂ ತಿಳಿದ ಹಾಗೆ ನಾವು ಹೆಣ್ಮಕ್ಳು ಕುಲನೇ ಎಲ್ಲೋ ಒಂದು ಕಡೆ ಏನು ಹೇಳ್ತಾರೆ, ಸಣ್ಣ ಜೀವಿಗಿಂತನೂ ನಿಕೃಷ್ಟವಾಗಿ ನಡೆಸ್ಕೊಂಡಂತಹ ಈ ಸಮಾಜದಲ್ಲಿ ನಾವುಗಳ ತಲೆ ಎತ್ತಿ ನಿಲ್ಲಬೇಕು ಅಂತ ಅಂದರೆ ಹೇಗೆ ನಿಲ್ಲಬೇಕು, ಇದ್ರ ವಿರುದ್ಧವಾಗಿ ಹೇಗೆ ಹೋರಾಟ ಮಾಡಬೇಕು ಅಂತ ಅನ್ನುವಂತಹ ತಲ್ಲಣದಲ್ಲಿ ಇದ್ದಾಗ ಎಲ್ಲ ಜಿಲ್ಲೆಯ ಹೆಣ್ಮಕ್ಳು ಅಂದರೆ ರಾಜ್ಯಾದ್ಯಂತ ಅದು ಮಿಡಿಯುವ ಮನ ಮನಸ್ಸಿರುವಂತಹ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಸಾಮೂಹಿಕವಾಗಿ ಇಲ್ಲಿ ನಡೆದಂತಹ ಘಟನೆಗೆ ಪ್ರತಿಭಟಿಸಿ ನ್ಯಾಯ ಕೋರಿ ಬರ್ತಾ ಇದ್ದಾರೆ. ಹೇಗಿದ್ರೆ ಇಲ್ಲಿರುವಂತಹ ನನ್ನ ಜಿಲ್ಲೆಯ ಮಹಿಳಾ ಸಂಘಟನೆಗಳೇ ಇರ್ಬೋದು, ಇತರೆ ಸಂಘಟನೆಗಳೇ ಇರ್ಬೋದು, ಹೋರಾಟಗಾರರಿರ್ಬೋದು, ಇಲ್ಲ ಅಂತ ಅನ್ನೋದಾದರೆ ಸಾಮಾನ್ಯ ಜನರು ಯಾರು ಈ ಘಟನೆನ ವಿರೋಧಿಸ್ತಾರೆ, ಯಾರು ಹೆಣ್ಮಕ್ಳ ಬಗ್ಗೆ ಒಂದಷ್ಟು ಆತಂಕಗಳನ್ನ ಇಟ್ಕೊಂಡಿದ್ದೀರಾ, ಎಲ್ಲರೂ ಕೂಡ ಈ ಹೋರಾಟಕ್ಕೆ ಕೈ ಜೋಡಿಸಿ ಗಟ್ಟಿಗೊಳಿಸ್ಬೇಕು ಈ ಹೋರಾಟನ. ಮತ್ತು ಹೆಣ್ಣು ಕುಲ ಉಳಿಬೇಕು ಅಂತ ಯಾರು ಯೋಚನೆ ಮಾಡ್ತಾರೆ, ಹೆಣ್ಣನ್ನು ಯಾರು ಗೌರವಿಸ್ತಾರೆ, ಎಲ್ಲರೂ ಹೋರಾಟಕ್ಕೆ ಬನ್ನಿ ಅಂತ ನಾನು ಕರೆ ಕೊಡ್ತಾ ಇದ್ದೀನಿ. ಈ ಮೂಲಕ ಎಲ್ಲರೂ ಬನ್ನಿ, ಒಗ್ಗೂಡೋಣ, ನ್ಯಾಯ ದೊರಕೋವರೆಗೂ ಜೊತೆಗೆ ನಿಂತು ಹೋರಾಟ ಮಾಡೋಣ, ಬನ್ನಿ.